ಶುಕ್ರವಾರ ಲಕ್ಷ್ಮೀ ದೇವತೆಯನ್ನು ಯಾಕೆ ಪೂಜೆ ಮಾಡಬೇಕು? ಶುಕ್ರವಾರ ಲಕ್ಷ್ಮೀದೇವಿಯ ಪೂಜೆ ಮಾಡುವ ಪರಂಪರೆ ಹಿಂದೂ ಧರ್ಮದಲ್ಲಿ ಬಹಳ ಸಾಮಾನ್ಯ. ಇದಕ್ಕೆ ಧಾರ್ಮಿಕ, ಶಾಸ್ತ್ರೀಯ, ಜ್ಯೋತಿಷ್ಯ ಮತ್ತು ದೈವಿಕ ಸಂಕೇತಗಳ ಹಲವು ಕಾರಣಗಳಿವೆ. ಶುಕ್ರವಾರ ಶುಕ್ರಗ್ರಹದ ದಿನ ಎಂದು ಹೇಳಲಾಗುತ್ತದೆ. ಜ್ಯೋತಿಷ್ಯದಲ್ಲಿ ಶುಕ್ರ ಅಂದರೆ ವೀನಸ್, ಐಶ್ವರ್ಯ, ವಿಚಕ್ಷಣತೆ, ಸೌಂದರ್ಯ, ಸುಖ ಸಂಪತ್ತಿನ ಕಾರಕ. ಲಕ್ಷ್ಮೀದೇವಿಯನ್ನು ಶುಕ್ರಗ್ರಹದ ಅಧಿಷ್ಠಾತೃದೇವಿ ಎಂದು ಪರಿಗಣಿಸಲಾಗುತ್ತದೆ. ಆದ್ದರಿಂದ ಶುಕ್ರವಾರ ಲಕ್ಷ್ಮಿಯ ಆರಾಧನೆ ಮಾಡಿದ್ರೆ ಸುಖ ಸಂಪತ್ತು ವೃದ್ಧಿಯಾಗುತ್ತದೆ ಎಂಬ ನಂಬಿಕೆ. ಲಕ್ಷ್ಮೀದೇವಿ ಶ್ರೀತತ್ವದ ಪ್ರತೀಕ ಎಂದು ನಮ್ಮ ನಂಬಿಕೆ. ಶುಕ್ರವಾರವನ್ನು ಶ್ರೀವಾಸನೆ ಅಂದರೆ ಸಮೃದ್ಧಿಯನ್ನು ಆಕರ್ಷಿಸುವ ದಿನ ಎಂದು ಹೇಳಲಾಗುತ್ತದೆ. ಈ ದಿನ ಮನೆಯನ್ನು ಸ್ವಚ್ಛವಾಗಿರಿಸಿ ದೀಪವನ್ನಿಟ್ಟು ಲಕ್ಷ್ಮೀ ಪೂಜೆ ಮಾಡಿದ್ರೆ ಧನ, ಧಾನ್ಯ, ವೈಭವ ಮನೆಯೊಳಗೆ ನೆಲೆಸುತ್ತದೆ ಎಂದು ನಂಬಿಕೆ. ವಾರದ ಮಧ್ಯೆ ಶಾಂತಿ ಮತ್ತು ಸಮತೋಲನ ಇರುವಂತೆ ಮಾಡುತ್ತದೆ. ಶುಕ್ರವಾರದ ಶಕ್ತಿಯು ಮನಸ್ಸಿಗೆ ಶಾಂತಿ, ಪ್ರೀತಿ, ಸೌಹಾರ್ದತೆ ತರಲು ಸಹಾಯಕ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಲಕ್ಷ್ಮೀದೇವಿಯು ಈ ಗುಣಗಳ ಪ್ರತೀಕವಾಗಿರುವುದರಿಂದ ಆ ದಿನ ಅವಳ ಪೂಜೆ ವಿಶೇಷ ಫಲಪ್ರದ. ಪುರಾಣಗಳಲ್ಲಿ ಹೇಳಿರುವ ಮಾತು. ಕೆಲವು ಪುರಾಣ ಕಥೆಗಳ ಪ್ರಕಾರ ಲಕ್ಷ್ಮೀದೇವಿ ಶುಕ್ರವಾರ ಮನೆಯನ್ನು ಪ್ರವೇಶಿಸಲು ಹೆಚ್ಚು ಅನುಕೂಲ ಎಂದು ಹೇಳಲಾಗಿದೆ. ಆದ್ದರಿಂದ ಜನರು ಈ ದಿನ ವಿಶೇಷವಾಗಿ ದೀಪಾರಾಧನೆ, ಲಕ್ಷ್ಮೀ ಅಷ್ಟೋತ್ತರ, ಶ್ರೀ ಸೂಕ್ತ ಪಠನ ಮಾಡುತ್ತಾರೆ. ಗೃಹಸ್ಥರಿಗೆ ವಿಶೇಷ ಈ ದಿನ. ವಿಶೇಷ ಗೃಹಸ್ಥ ಬದುಕಿನಲ್ಲಿ ಹಣ, ಸಮೃದ್ಧಿ, ಸೌಖ್ಯ ಮುಖ್ಯವಾದದ್ರಿಂದ ಶುಕ್ರವಾರದ ಪೂಜೆ ಕುಟುಂಬದ ಕಲ್ಯಾಣಕ್ಕೆ ಅನುಕೂಲ ಎನ್ನಲಾಗುತ್ತದೆ. ಶುಕ್ರವಾರದ ಪೂಜೆ ಇನ್ನೂ ಸರಳವಾಗಿ ಹೇಳಬೇಕಾದರೆ, ಶುಕ್ರವಾರವನ್ನು ಐಶ್ವರ್ಯ ಮತ್ತು ಸಮೃದ್ಧಿಯ ಶಕ್ತಿಯಾದ ಲಕ್ಷ್ಮೀದೇವಿಯ ದಿನವೆಂದು ಪರಿಗಣಿಸಲಾಗುತ್ತದೆ. ಆ ದಿನ ಪೂಜೆ ಮಾಡಿದ್ರೆ ಮನೆಗೆ ಶಾಂತಿ, ಧನ ಮತ್ತು ಸಮೃದ್ಧಿ ಬರುತ್ತದೆ ಎಂಬ ನಂಬಿಕೆ. ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಹೇಗೆ ಮಾಡಬೇಕು? ಇಲ್ಲಿ ಸರಳ ಹಾಗೂ ಮನೆಯಲ್ಲೇ ಮಾಡಬಹುದಾದ ಲಕ್ಷ್ಮೀ ಪೂಜೆ ವಿಧಾನವನ್ನು ಹಂತ ಹಂತವಾಗಿ ಕೊಡುತ್ತಿದ್ದೇನೆ. ಶುಕ್ರವಾರ, ದೀಪಾವಳಿ ಅಥವಾ ನಿಮ್ಮ ಅನುಕೂಲದ ಯಾವ ದಿನವೂ ಈ ಪೂಜೆ ಮಾಡಬಹುದು. ಲಕ್ಷ್ಮೀ ಪೂಜೆ ಮಾಡುವ ಸರಳ ವಿಧಾನ. ಮನೆ ಸ್ವಚ್ಛತೆ. ಮೊದಲಿಗೆ ಮನೆಯನ್ನು, ವಿಶೇಷವಾಗಿ ದೇವಾಲಯದ ಸ್ಥಳವನ್ನು ಸ್ವಚ್ಛವಾಗಿ ಇಡಿ. ಲಕ್ಷ್ಮೀದೇವಿ ಶುಚಿತ್ವವನ್ನು ಪ್ರೀತಿಸುವಳೆಂದು ಹೇಳಲಾಗಿದೆ. ಪೂಜೆ ಸಾಮಗ್ರಿಗಳು: ಚಿತ್ರ, ವಿಗ್ರಹ, ಹಣ್ಣು, ತಾಜಾ ಹೂವು, ಕುಂಕುಮ, ಹಳದಿ, ಅಕ್ಷತೆ, ದೀಪ, ಧೂಪ, ಬೆಲ್ಲ, ಸಕ್ಕರೆ, ಹಾಲು ಐಚ್ಛಿಕ. ನೈವೇದ್ಯ: ಪಾಯಸ, ಹಣ್ಣು, ತುಪ್ಪ, ಬೆಲ್ಲ. ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ಅರ್ಪಿಸಿರಿ. ನೀರಿನ ಪಾತ್ರೆ ಅರ್ಪಿಸಿರಿ. ಪಂಚಪತ್ರಿ, ಗಂಗಾಜಲ, ಹೂಮಾಲೆ, ಲಕ್ಷ್ಮೀ ಅಷ್ಟೋತ್ತರ, ಶ್ರೀ ಸೂಕ್ತ ಪುಸ್ತಕ ಐಚ್ಛಿಕ. ಅಷ್ಟೇ. ನಮ್ಮ ಮನೆಯಲ್ಲಿ ಲಕ್ಷ್ಮೀ ಪೂಜೆ ಪೂರ್ವ ಸಿದ್ಧತೆ ಹೇಗೆ ಮಾಡಿಕೊಳ್ಳಬೇಕು? ಮೊದಲಿಗೆ ಸ್ನಾನ ಮಾಡಿ ಶುಭ ಬಟ್ಟೆ ಧರಿಸಿ. ಪೂಜೆ ಸ್ಥಳದಲ್ಲಿ ಕಳಸ ಇಟ್ಟು ಅದರ ಮೇಲೆ ತೆಂಗು ಹಾಗೂ ಹೂವನ್ನಿಡಬಹುದು, ಐಚ್ಛಿಕ.
ಲಕ್ಷ್ಮೀದೇವಿಯ ಚಿತ್ರ ವಿಗ್ರಹವನ್ನು ಹೂವಿನಿಂದ ಅಲಂಕರಿಸಿ. ದೀಪಾರಾಧನೆ. ದೀಪ ಮತ್ತು ಧೂಪ ಹಚ್ಚಿ ಓಂ ಶ್ರೀ ಮಹಾಲಕ್ಷ್ಮಯೇ ನಮಃ ಎಂದು ಮನಸ್ಸಿನಲ್ಲಿ ಜಪಿಸಿರಿ. ಲಕ್ಷ್ಮಿಯ ಆರಾಧನೆ ಪ್ರತಿ ಹಂತದಲ್ಲಿ ಭಕ್ತಿಯಿಂದ ಮಾಡುವುದು ಮುಖ್ಯ. ಕುಂಕುಮ ಹಳದಿ ಅರ್ಪಣೆ. ಚಿತ್ರ ವಿಗ್ರಹಕ್ಕೆ ಕುಂಕುಮ, ಹಳದಿ ಅಕ್ಷತೆ ಅರ್ಪಿಸಿರಿ. ಹೂವಿನ ಅರ್ಚನೆ. ಲಕ್ಷ್ಮೀ ಅಷ್ಟೋತ್ತರ ಶತನಾಮಾವಳಿ ಓದುತ್ತಾ ಪ್ರತಿಯೊಂದು ಹೆಸರಿಗೂ ಒಂದು ಹೂವು ಹಾಕಿರಿ. ಇದು ಕಡ್ಡಾಯವಲ್ಲ, ನೀವು ಶ್ರೀ ಸೂಕ್ತ ಅಥವಾ ಲಕ್ಷ್ಮೀ ಅಷ್ಟಕ ಪಠಣ ಮಾಡಬಹುದು. ನೈವೇದ್ಯ ಸಮರ್ಪಣೆ. ಪಾಯಸ, ಹಣ್ಣು, ತುಪ್ಪ, ಬೆಲ್ಲ ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ಅರ್ಪಿಸಿರಿ. ನೀರಿನ ಪಾತ್ರೆ ಅರ್ಪಿಸಿರಿ. ಆರತಿ. ಲಕ್ಷ್ಮೀದೇವಿಯ ಮುಂದೆ ಆರತಿ ಮಾಡಿ. ಆರತಿಯ ನಂತರ ಕುಟುಂಬದ ಎಲ್ಲರೂ ದೇವಿಯ ಆಶೀರ್ವಾದ ಪಡೆದಂತೆ ನಮನ ಮಾಡಿ. ಸರಳ ಮಂತ್ರಗಳು. ನಿಮಗೆ ಇಚ್ಛೆ ಇದ್ರೆ ಮಾತ್ರ ಹೇಳಿ. ಲಕ್ಷ್ಮೀ ಬೀಜ ಮಂತ್ರ. ಓಂ ಶ್ರೀಂ ಮಹಾಲಕ್ಷ್ಮೀ ನಮಃ. ಲಕ್ಷ್ಮೀ ಸ್ತುತಿ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸೂರ್ಯಮಂಡಲೆ. ಪೂಜೆ ನಂತರ ನೈವೇದ್ಯವನ್ನು ಕುಟುಂಬದವರಲ್ಲಿ ಹಂಚಿ. ದೀಪವನ್ನು ಸ್ವಲ್ಪ ಹೊತ್ತು ಹಚ್ಚಿ ಇಡಿ. ದಿನವಿಡೀ ಮನೆಯಲ್ಲಿ ಶಾಂತ ಪವಿತ್ರ ವಾತಾವರಣ ಕಾಪಾಡಿಕೊಳ್ಳಿ. ಇಷ್ಟ ಮಾಡಿದ್ರೆ ಸಾಕು. ಸರಳ ಶ್ರದ್ಧೆಯಿಂದ ಮಾಡಿದ ಪೂಜೆ ಅತ್ಯಂತ ಫಲಪ್ರದ.